ನಾನು ಏಕಪಾತ್ರ ಅಭಿನಯ ಮಾಡಿಕೊಂಡಿದ್ದೆ ಮೊದಲು ಕಾಲೇಜು ಸ್ಕೂಲುಗಳಲ್ಲಿ. ಅದಕ್ಕೂ ಕೂಡ ಕಾರಣ ನಮ್ಮ ಪುಟ್ಟರಾಜ ಗವಾಯಿಗಳ ಕಂಪ್ನಿಯಲ್ಲಿ ಒಬ್ಬ ಹನುಮಂತಾಚಾರ್ಯರು ಅಂತ ಇದ್ದರು. ಹನುಮಂತಾಚಾರ್ಯರು ಅಂದರೆ ಅವರು ಕಂಪ್ನಿಯವರು, ಗಂಗಾವತಿ ಹತ್ರ ಅವರು. ಮತ್ತು ಅದೇ ಕಂಪ್ನಿಯಲ್ಲೇ ನಮ್ಮ ಯಲಿವಾಳ ಸಿದ್ದಯ್ಯನವರು, ರಾಜ್ಕುಮಾರ್ ಅವರ ಸರಿಸಮಾನರವರು. ಎಲ್ಲ ಒಟ್ಟಿಗೆ ನಾಟಕ ಕಂಪ್ನಿಯಲ್ಲೇ ಇದ್ದರು ಮೊದಲು ಅವರು. ಯಾವಾಗ ರಾಜ್ಕುಮಾರ್ ಅವರಿಗೆ ಬೇಡರ ಕಣ್ಣಪ್ಪ ಕರೆ ಬಂತು ನಮ್ಮ ಹುಬ್ಬಳ್ಳಿಯಿಂದ, ಅವರು ಹೋದರು. ಅದನ್ನು ಕಳಿಸಿಕೊಟ್ಟವರು ಕೂಡ ನಮ್ಮ ಯಲಿವಾಳ ಸಿದ್ದಯ್ಯನವರು. ಅವ್ರಿಗೆ ಕರೆ ಬಂದರೆ ಅವರು ಹೇಳಿದರು, ನನಗಿಂತ ಸುಂದರವಾಗಿದ್ದಾರೆ ಮೈಸೂರು ಕಡೆಯವರು ಮುತ್ತರಾಜ ಅಂತ, ನೀವು ಅವರನ್ನು ಇದನ್ನು ಮಾಡಿ. ನೋಡಿ ಎಷ್ಟು ದೊಡ್ಡ ಗುಣ ಅವರು. ಆ ಸ್ನೇಹದ ಯಾರು ಬಿಟ್ಕೊಡ್ತಾರೆ ಈಗ ಒಂದು ಅವಕಾಶನ? ಅವ್ರು ಬಿಟ್ಟು ನನಗಿಂತ ಚೆನ್ನಾಗಿದ್ದಾರೆ ಮುತ್ತರಾಜು, ಇವ್ರಿಗೆ ಕೊಡಿ ಅಂತ ಬೇಡರ ಕಣ್ಣಪ್ಪ ಯಲಿವಾಳ ಸಿದ್ದಯ್ಯನವರು ರಾಜ್ಕುಮಾರ್ ಅವ್ರಿಗೆ ಕಳಿಸಿದರು.
ಇದು. ರಾಜ್.